ನಮಸ್ತೆ friends, welcome back to my channel Staircase to Spices. ಈ ಉರಿ ಬಿಸಿಲಿಗೆ ನಾನೊಂದು Raw Mango Juice ಮಾಡಿ ತೋರಿಸ್ತಾ ಇದ್ದೇನೆ. ಈ ಮ್ಯಾಂಗೋವನ್ನು ಕಟ್ ಮಾಡಿ ಇದರ ಎರಡು ಪೀಸ್ ಮ್ಯಾಂಗೋ ಮಾತ್ರ ನಾನು ತಗೊಳ್ತಾ ಇದ್ದೇನೆ. ಇದನ್ನು ನಾವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಬೇಕು. ಸಿಪ್ಪೆ ತೆಗೆದರೂ ಆಗ್ಬೋದು, ತೆಗೆದಿದ್ರೂ ಕೂಡ ಆಗ್ಬೋದು. ನಾನಿಲ್ಲಿ ತೆಗೆದಿಲ್ಲ. ಈಗ ಇದಕ್ಕೆ ನಾನು ಚಿಕ್ಕ ಪೀಸು ಶುಂಠಿ ಹಾಕ್ಕೊಳ್ತಾ ಇದ್ದೇನೆ. ನಂತರ ಇದಕ್ಕೆ ನಾನು ಸ್ವಲ್ಪವೇ ಸ್ವಲ್ಪ ಬ್ಲ್ಯಾಕ್ ಸಾಲ್ಟನ್ನು ಹಾಕ್ತೇನೆ. ಬ್ಲ್ಯಾಕ್ ಸಾಲ್ಟ್ ಹಾಕಿದರೆ ಟೇಸ್ಟ್ ಚೆನ್ನಾಗಿ ಬರ್ತದೆ. ಇದು ಜೀರಾ ಪೌಡರ್, ಸ್ವಲ್ಪವೇ ಸ್ವಲ್ಪ ಕಾಲು ಸ್ಪೂನ್ನಷ್ಟು ಜೀರಾ ಪೌಡರ್. ನಂತರ ಒಂದು ಚಿಕ್ಕ ತುಂಡು ಮೆಣಸನ್ನು ಹಾಕ್ತಾ ಇದ್ದೇನೆ. ನಂತರ ಮೂರೇ ಮೂರು ಪುದೀನ ಎಲೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ನಂತರ ಸ್ವೀಟ್ನೆಸ್ಸಿಗೆ ಮೂರು ಸ್ಪೂನ್ ಸಕ್ಕರೆಯನ್ನು ಹಾಕ್ಕೊಳ್ತೇನೆ. ಈಗ ನಾನು ನೀರು ಹಾಕದೆ ಗ್ರೈಂಡ್ ಮಾಡ್ತೇನೆ. ಈಗ ರಾ ಮ್ಯಾಂಗೋನ ಪೇಸ್ಟ್ ಈಗ ರೆಡಿಯಾಗಿದೆ. ಈಗ ಇದಕ್ಕೆ ನಾನು ಒಂದು ಲೋಟ ನೀರನ್ನು ಹಾಕ್ಕೊಂಡು ಜಸ್ಟ್ ಒಂದು ರೌಂಡ್ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿದರೆ ಸಾಕು. ಗ್ರೈಂಡ್ ಮಾಡಿದ ಪೇಸ್ಟನ್ನು ಈಗ ನಾವು ಫಿಲ್ಟರ್ ಮಾಡೋಣ. ಈ ಜ್ಯೂಸು ಸ್ವಲ್ಪ ಹುಳಿ, ಸ್ವಲ್ಪ ಖಾರ, ಸ್ವಲ್ಪ ಸ್ವೀಟು ಎಲ್ಲ ಫ್ಲೇವರ್ ಇರೋದ್ರಿಂದ ಉರಿ ಬಿಸಿಲಿಗೆ ತುಂಬ ಬಾಯಾರಿಕೆ ಆದಾಗ ಇದನ್ನು ಕುಡಿಯೋದ್ರಿಂದ ಬಾಯಾರಿಕೆಯನ್ನು ಇದು ತುಂಬ ಕಡಿಮೆ ಮಾಡ್ತದೆ. ತುಂಬ ದಣಿದು ಬಂದಾಗ ನಾವು ಈ ಜ್ಯೂಸನ್ನು ಕುಡಿಬೇಕು. ಯಾಕಂದರೆ ಈ ಜ್ಯೂಸು ನಮ್ಮ ಸುಸ್ತನ್ನು ಕಡಿಮೆ ಮಾಡ್ತದೆ. ಇದರ ಟೇಸ್ಟ್ ಕೂಡ ಡಿಫ್ರೆಂಟ್ ಇರ್ತದೆ. ಖಾರ, ಉಪ್ಪು, ಹುಳಿ, ಸ್ವೀಟ್ನೆಸ್ ಎಲ್ಲನೂ ಇರ್ತದೆ. ಈಗ ಎರಡು ಗ್ಲಾಸ್ಗೆ ನಾನು ಎರಡೆರಡು ಐಸ್ ಕ್ಯೂಬ್ಸನ್ನು ಹಾಕ್ತಾ ಇದ್ದೇನೆ. ಐಸ್ ಕ್ಯೂಬ್ಸ್ ಹಾಕೋದ್ರಿಂದ ಈ ಜ್ಯೂಸು ಕುಡಿಯೋಕ್ಕೆ ತುಂಬ ಹಿತವಾಗಿರ್ತದೆ. ಈಗ ನಾವು ಫಿಲ್ಟರ್ ಮಾಡಿದ ಜ್ಯೂಸನ್ನು ಎರಡಕ್ಕೂ ಶೇರ್ ಮಾಡಿ ಈಕ್ವಲ್ ಆಗಿ ಹಾಕ್ಕೊಳ್ಳೋಣ. ನಂತರ ಇದಕ್ಕೆ ಇನ್ನು ಕುದಿಸಿ ಆರಿಸಿದ ನೀರನ್ನು ಹಾಕ್ಕೊಳ್ಳೋಣ. Raw Mango Juice ಈಗ ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you, bye, take care.